ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಮುರಳಿಯ ದಿನಾಂಕ 9/10/2025. ಬೆಳಗಿನ ತರಗತಿ 22/5/1968. ಮಧುರ ಮಕ್ಕಳೇ, ಈಗ ನಿಮ್ಮ ಹೆಸರನ್ನು ಏನೆಂದು ಇಡಬೇಕು? ಶಿವಶಕ್ತಿಯರು. ಶಿವನಿಗೆ ಎಲ್ಲರೂ ಸಂತಾನರಾಗಿದ್ದೀರಿ. ಇಡೀ ಜಗತ್ತಿನ ಆತ್ಮರುಗಳೇ ಆ ತಂದೆಗೆ ಸಂತಾನರು. ಶಿವನಿಂದ ನಿಮಗೆ ಶಕ್ತಿ ಸಿಗುತ್ತದೆ. ಶಿವತಂದೆ ನಮಗೆ ಜ್ಞಾನವನ್ನು ಕಲಿಸುತ್ತಾರೆ. ಇದರಿಂದಲೇ ಎಷ್ಟೊಂದು ಶಕ್ತಿ ಸಿಗುತ್ತದೆ. ಅರ್ಧಕಲ್ಪ ನೀವು ಇಡೀ ವಿಶ್ವದ ಮೇಲೆ ರಾಜ್ಯ ಮಾಡುತ್ತೀರಿ. ನಿಮ್ಮದು ಯೋಗಬಲದ ಶಕ್ತಿ. ಶಿವ ಭಗವಾನುವಾಚ ತನ್ನ ಸಾಲಿಗ್ರಾಮಗಳ ಪ್ರತಿಯಾಗಿ. ಶಿವ ಭಗವಾನುವಾಚ ಅವಶ್ಯವಾಗಿ ಭಗವಂತನು ಮಾತನಾಡಬೇಕಾದರೆ ಶರೀರ ಬೇಕಲ್ಲವೇ? ಮಾತನಾಡುವುದಕ್ಕೋಸ್ಕರ ಅವಶ್ಯವಾಗಿ ಮುಖ ಬೇಕು. ಜ್ಞಾನಕ್ಕೆ ಹೇಳುವುದಕ್ಕಾಗಿ ಬಾಯಿ ಬೇಕು, ಕೇಳುವುದಕ್ಕೆ ಕಿವಿ ಬೇಕು, ಆತ್ಮನಿಗೆ ಒಂದು ಮುಖ ಬೇಕು. ಈಗ ನಾವು ಮಕ್ಕಳಿಗೆ ಈಶ್ವರೀಯ ಮತ ಸಿಕ್ಕಿದೆ. ಇದನ್ನೇ ರಾಮನ ಮತ ಎಂದು ಹೇಳಲಾಗುತ್ತದೆ. ಎರಡನೆಯದು ರಾವಣನ ಮತ. ಈಶ್ವರೀಯ ಮತ ಮತ್ತು ಅಸುರಿ ಮತ. ಈಶ್ವರೀಯ ಮತ ಅರ್ಧಕಲ್ಪ ನಡೆಯುತ್ತದೆ. ರಾವಣನ ಮತವೂ ಸಹ ಅರ್ಧಕಲ್ಪ ನಡೆಯುತ್ತದೆ. ಒಂದು ವೇಳೆ ಮನುಷ್ಯ ಮತ ಎಂದು ಹೇಳಿದರೆ ಅದು ಸಹ ಅಸುರಿ ಮತವಾಗಿದೆ. ದೈವಿ ಮತ ಈಶ್ವರೀಯ ಮತವಾಯಿತು. ಅದನ್ನು ರಾಮ ಸಂಪ್ರದಾಯ, ಇದನ್ನು ರಾವಣನ ಸಂಪ್ರದಾಯ ಎಂದು ಹೇಳಲಾಗುತ್ತದೆ. ಅದನ್ನು ರಾಮ ಸಂಪ್ರದಾಯ ಹಾಗೂ ಇದನ್ನು ರಾವಣನ ಸಂಪ್ರದಾಯ ಎಂದು ಹೇಳಲಾಗುತ್ತದೆ. ತಂದೆ ದೈವಿ ಮತವನ್ನು ಕೊಟ್ಟು ನಮ್ಮನ್ನು ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಅರ್ಧ ಅರ್ಧ ಇದೆ ತಾನೆ? ಅರ್ಧ ಕಲ್ಪ ರಾಮನ ಮತ, ಇನ್ನರ್ಧ ಕಲ್ಪ ರಾವಣನ ಮತ. ರಾಮ ಮತ ಸತ್ಯ ತ್ರೇತಾಯುಗದಲ್ಲಿ, ಅಲ್ಲಿ ಜನ್ಮವೂ ಕಡಿಮೆ ಇರುತ್ತದೆ, ಏಕೆಂದರೆ ಯೋಗಿಗಳಾಗಿರುತ್ತಾರೆ. ನಂತರ ರಾವಣನ ಮತ, ಅಲ್ಲಿ ಜನ್ಮದ ಸಂಖ್ಯೆ ಜಾಸ್ತಿ ಇರುತ್ತದೆ, ಏಕೆಂದರೆ ಭೋಗಿಗಳಾಗಿರುತ್ತಾರೆ. ಆದ್ದರಿಂದ ಆಯುಷ್ಯು ಕಡಿಮೆ ಇರುತ್ತದೆ. ಸಂಪ್ರದಾಯಗಳು ಬಹಳ ಆಗುತ್ತದೆ ಹಾಗೂ ಬಹಳ ದುಃಖಿಗಳಾಗುತ್ತಾರೆ. ರಾಮನ ಮತದವರೇ ಮುಂದೆ ರಾವಣನ ಮತದವರಾಗುತ್ತಾರೆ. ಆಗ ಇಡೀ ಜಗತ್ತೇ ರಾವಣನ ಮತದಂತೆ ಆಗುತ್ತದೆ. ಮತ್ತೆ ತಂದೆ ಬಂದು ಎಲ್ಲರಿಗೂ ರಾಮನ ಮತವನ್ನು ಕೊಡುತ್ತಾರೆ. ಸತ್ಯಯುಗದಲ್ಲಿ ರಾಮ ಮತ, ಈಶ್ವರೀಯ ಮತ ಇದೆ.
ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುತ್ತದೆ. ಈಶ್ವರೀಯ ಮತ ಸಿಗುವುದರಿಂದ ಸ್ವರ್ಗದ ಸ್ಥಾಪನೆಯಾಗುತ್ತದೆ ಅರ್ಧ ಕಲ್ಪಕ್ಕೋಸ್ಕರ. ಯಾವಾಗ ಸ್ವರ್ಗದ ಸಮಯ ಪೂರ್ಣ ಆಗುತ್ತದೆ, ಆಗ ಮತ್ತೆ ರಾವಣನ ರಾಜ್ಯವಾಗುತ್ತದೆ. ಅದನ್ನೇ ಅಸುರಿ ಮತ ಎಂದು ಹೇಳಲಾಗುತ್ತದೆ. ಈಗ ತಮಗೆ ತಾವೇ ಪ್ರಶ್ನೆ ಮಾಡಿಕೊಳ್ಳಿರಿ, ನಾವು ಅಸುರಿ ಮತದಂತೆ ನಡೆದು ಏನು ಮಾಡುತ್ತಿದ್ದೇವೆ? ಈಶ್ವರೀಯ ಮತದಿಂದ ಏನು ಮಾಡುತ್ತಿದ್ದೇವೆ? ಮೊದಲು ವೈಶಾಲಯದಲ್ಲಿ ನರಕವಾಸಿಗಳಾಗಿದ್ದೆವು, ಈಗ ಸ್ವರ್ಗವಾಸಿಗಳಾಗುತ್ತಿದ್ದೇವೆ. ಶಿವಾಲಯಕ್ಕೆ ಹೋಗುತ್ತಿದ್ದೇವೆ. ಸತ್ಯ ತ್ರೇತಾಯುಗಕ್ಕೆ ಶಿವಾಲಯ ಎಂದು ಹೇಳಲಾಗುತ್ತದೆ. ಯಾವ ಹೆಸರಿನಿಂದ ಸ್ಥಾಪನೆಯಾಗುತ್ತಿದೆ? ಸ್ಥಾಪನೆ ಮಾಡುವವರ ಹೆಸರು ಅವಶ್ಯವಾಗಿ ಇರಬೇಕಲ್ಲವೇ? ಅದು ಶಿವಾಲಯ. ಅಲ್ಲಿ ದೇವತೆಗಳೇ ಇರುತ್ತಾರೆ, ಸೂರ್ಯವಂಶಿ ಚಂದ್ರವಂಶಿಗಳು ಇರುತ್ತಾರೆ. ರಚಯಿತ ತಂದೆಯೇ ನಮಗೆ ಈ ಎಲ್ಲ ಮಾತುಗಳನ್ನು ತಿಳಿಸುತ್ತಿದ್ದಾರೆ. ಏನು ರಚನೆ ಮಾಡುತ್ತಾರೆ ಎನ್ನುವುದು ನೀವು ಮಕ್ಕಳಿಗೆ ಗೊತ್ತಿದೆ. ಈ ಸಮಯದಲ್ಲಿ ಇಡೀ ಜಗತ್ತೇ ಪರಮಾತ್ಮನನ್ನು ಕರೆಯುತ್ತಿದೆ, ಹೇ ಪತಿತ ಪಾವನ ನೀನು ಬಾ, ಅಥವಾ ಹೇ ಬಿಡುಗಡೆದಾತ ನೀನು ಬಾ ಎಂದು ಕರೆಯುತ್ತಿದ್ದಾರೆ. ರಾವಣನ ರಾಜ್ಯದಿಂದ ಬಿಡುಗಡೆ ಮಾಡಿ ದುಃಖದಿಂದ ಬಿಡುಗಡೆ ಮಾಡುವಂಥವರು ತಂದೆಯಾಗಿದ್ದಾರೆ. ಈಗ ನಮಗೆ ಸುಖದ ಬಗ್ಗೆ ಗೊತ್ತಿದೆ, ಅದಕ್ಕೇನೆ ಇದನ್ನು ದುಃಖ ಎಂದು ತಿಳಿದುಕೊಂಡಿದ್ದೇವೆ. ಇಲ್ಲ ಎಂದರೆ ಸುಖದ ಬಗ್ಗೆ ಗೊತ್ತೇ ಇಲ್ಲ ಎಂದಿದ್ದರೆ ದುಃಖ ಗೊತ್ತಾಗುತ್ತಿತ್ತೇನು?
ಹೇಗೆ ತಂದೆ ಜ್ಞಾನಸಾಗರ ಆಗಿದ್ದಾರೆ, ಮನುಷ್ಯ ಸೃಷ್ಟಿಯ ಬೀಜ ರೂಪ ಆಗಿದ್ದಾರೆ, ನೀವು ಸಹ ಜ್ಞಾನಪೂರ್ಣರಾಗಿದ್ದೀರಿ. ಬೀಜದಲ್ಲಿ ವೃಕ್ಷದ ಜ್ಞಾನ ಇದೆಯಲ್ಲವೇ? ಆದರೆ ಆ ವೃಕ್ಷ ಜಡ. ಒಂದು ವೇಳೆ ಚೈತನ್ಯವಾಗಿದ್ದರೆ ಆ ವೃಕ್ಷವು ಮಾತನಾಡಬೇಕಿತ್ತು. ನೀವು ಚೈತನ್ಯ ವೃಕ್ಷದಲ್ಲಿ ಇರುವವರಾಗಿದ್ದೀರಿ. ಆದ್ದರಿಂದ ವೃಕ್ಷದ ಬಗ್ಗೆ ನೀವು ಮಕ್ಕಳಿಗೆ ಗೊತ್ತಿದೆ. ತಂದೆಗೆ ಮನುಷ್ಯ ಸೃಷ್ಟಿಯ ಬೀಜರೂಪ ಎಂದು ಹೇಳಲಾಗುತ್ತದೆ. ಸತ್ಯ ಚೈತನ್ಯ ಆನಂದ ಸ್ವರೂಪ ಆಗಿದ್ದಾರೆ. ಆ ತಂದೆ ಸತ್ಯ ಚೈತನ್ಯ ಆಗಿದ್ದಾರೆ. ಅದು ವೃಕ್ಷ ಜಡ ವೃಕ್ಷ, ಇದು ಚೈತನ್ಯ ವೃಕ್ಷ. ಈ ವೃಕ್ಷದ ಉತ್ಪತ್ತಿ, ಪಾಲನೆ, ವಿನಾಶ ಹೇಗೆ ಆಗುತ್ತದೆ ಎನ್ನುವುದು ಯಾರೂ ತಿಳಿದುಕೊಂಡಿಲ್ಲ. ಹೊಸ ವೃಕ್ಷದ ಸ್ಥಾಪನೆಯಾಗುತ್ತದೆ ಎಂದು ಅರ್ಥ ಅಲ್ಲ, ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಹೊಸ ವೃಕ್ಷದ ಸ್ಥಾಪನೆಯಾಗುತ್ತಿದೆ ಎಂದು ಅಲ್ಲ.
ತಂದೆಯೇ ಈ ಎಲ್ಲ ಮಾತುಗಳನ್ನು ತಿಳಿಸುತ್ತಿದ್ದಾರೆ. ಹಳೆಯ ವೃಕ್ಷದಲ್ಲಿರುವಂಥವರು ನನ್ನನ್ನು ಕರೆಯುತ್ತಾ ಬಂದಿದ್ದಾರೆ, ಹೇ ತಂದೆ, ಹೇ ಬಿಡುಗಡೆದಾತ, ನೀನು ಬಂದು ರಾವಣನಿಂದ ನಮ್ಮನ್ನು ಬಿಡುಗಡೆ ಮಾಡು. ಏಕೆಂದರೆ ಈ ಸಮಯದಲ್ಲಿ ರಾವಣನ ರಾಜ್ಯವಿದೆ. ಮನುಷ್ಯರು ಯಾವುದನ್ನು ಡೀಟೇಲ್ ಆಗಿ ತಿಳಿಸಿಕೊಡಲು ಸಾಧ್ಯವಿಲ್ಲ. ಅವರಿಗೆ ರಚಯಿತ ಹಾಗೂ ರಚನೆಯ ಬಗ್ಗೆ ಗೊತ್ತಿಲ್ಲ. ಋಷಿಮುನಿಗಳ ಬಗ್ಗೆಯೂ ಕೂಡ ತಿಳಿದುಕೊಂಡಿಲ್ಲ. ತಂದೆ ಸ್ವಯಂ ತಿಳಿಸುತ್ತಿದ್ದಾರೆ, ನಾನು ಕಲ್ಪದಲ್ಲಿ ಒಂದು ಸಾರಿ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೇನೆ. ಸ್ವರ್ಗದ ನಂತರವೇ ನರಕವಾಗುತ್ತದೆ. ರಾವಣ ಬರುವುದರಿಂದ ವಾಮ ಮಾರ್ಗಕ್ಕೆ ಹೋಗುತ್ತೀರಿ. ರಾಮರಾಜ್ಯ ಹಾಗೂ ರಾವಣನ ರಾಜ್ಯದ ಅರ್ಥವನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಅದು ಪವಿತ್ರ. ಆದ್ದರಿಂದ ಆಯುಷ್ಯು ಸಹ ದೀರ್ಘವಾಗಿ ಇರುತ್ತದೆ. ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲವೂ ಇರುತ್ತದೆ. ನೀವು ಇಲ್ಲಿ ಬಂದಿರುವುದೇ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಲು. ಆರೋಗ್ಯ, ಐಶ್ವರ್ಯ, ಸಂತೋಷ ಇರುತ್ತದೆ. ಏಕೆಂದರೆ ಸ್ವರ್ಗದಲ್ಲಿ ಎಂದೂ ದುಃಖ ಇರುವುದಿಲ್ಲ. ನಮ್ಮ ಮನಸ್ಸಿನಲ್ಲಿ ಇದೆ, ನಾವು ಕಲ್ಪಕಲ್ಪಕ್ಕೂ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷಾರ್ಥ ಮಾಡುತ್ತಿದ್ದೇವೆ. ಹೆಸರು ಕೂಡ ಹೇಗಿದೆ ನೋಡಿ. ಯಾವುದೇ ಯುಗಕ್ಕೆ ಪುರುಷೋತ್ತಮ ಎಂದು ಹೇಳಲಾಗುತ್ತದೆ ಏನು? ಈ ಸಂಗಮ ಯುಗಕ್ಕೇನೆ ಪುರುಷೋತ್ತಮ ಎಂದು ಹೇಳಲಾಗುತ್ತದೆ. ಉಳಿದ ಎಲ್ಲ ಯುಗಗಳಲ್ಲಿ ಏಣಿಯನ್ನು ಕೆಳಗಿಳಿಯುತ್ತಾ ಬರುತ್ತೇವೆ. ತಂದೆಯನ್ನು ಕೂಗಿ ಕರೆಯುತ್ತಾ ಬಂದಿದ್ದೇವೆ. ಆ ತಂದೆಯನ್ನು ಸ್ಮರಣೆ ಮಾಡುತ್ತಾ ಬಂದಿದ್ದೇವೆ. ಆದರೆ ಇದು ಯಾರಿಗೂ ಗೊತ್ತಿಲ್ಲ ತಂದೆ ಯಾವಾಗ ಬರುತ್ತಾರೆ ಎಂದು. ಆ ತಂದೆಯನ್ನು ಕೂಗಿ ಕರೆದಿದ್ದೇವೆ, ಓ ಗಾಡ್ ಫಾದರ್, ಲಿಬ್ರೇಟರ್, ಬಿಡುಗಡೆದಾತ, ಮಾರ್ಗದರ್ಶನ ಮಾಡು ಎಂದು. ಆ ತಂದೆ ಲಿಬ್ರೇಟರ್ ಆಗಬೇಕಾದರೆ ಅವಶ್ಯವಾಗಿ, ಅಂದರೆ ನಮ್ಮನ್ನು ಬಿಡುಗಡೆ ಮಾಡಬೇಕಾದರೆ ಅವಶ್ಯವಾಗಿ ಜಗತ್ತಿಗೆ ಬರಬೇಕಾಗುತ್ತದೆಯಲ್ಲವೇ? ಆ ತಂದೆ ಗೈಡ್ ಆಗಿ ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ತಂದೆ ಬಹಳ ದಿನಗಳ ನಂತರ ಮಕ್ಕಳನ್ನು ನೋಡುತ್ತಿದ್ದಾರೆ. ಮಕ್ಕಳನ್ನು ನೋಡಿ ಬಹಳ ಖುಷಿಯಾಗುತ್ತದೆ. ಎಲ್ಲರೂ ಒಂದೇ ರೀತಿಯಂತೂ ಇಲ್ಲ. ಅವರು ಹದ್ದಿನ ತಂದೆ, ಇವರು ಬೇಹದ್ದಿನ ತಂದೆ. ತಂದೆ ತಿಳಿಸುತ್ತಿದ್ದಾರೆ, ಪುರುಷರು ರಚಯಿತ ಆಗಿದ್ದಾರೆ. ರಚನೆಯನ್ನು ರಚಿಸಿ ಅವರ ಪಾಲನೆಯನ್ನು ಮಾಡುತ್ತಾರೆ. ಅವರೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಕೆಲವರಿಗೆ 10, ಕೆಲವರಿಗೆ 12 ಜನ ಮಕ್ಕಳು ಇರುತ್ತಾರೆ. ಆದರೆ ಅದೆಲ್ಲವೂ ಹದ್ದಿನ ಸುಖ. ಆ ಸುಖಕ್ಕೇನೆ ಖಗವಿಷ್ಟ ಸಮಾನ ಎಂದು ತಿಳಿದುಕೊಂಡಿದ್ದಾರೆ. ಬಿಲ್ಕುಲ್ ತಮೋಪ್ರಧಾನರಾಗಿದ್ದಾರೆ. ತಮೋಪ್ರಧಾನದಲ್ಲಿ ಸುಖ ಬಹಳ ಕಡಿಮೆ ಇರುತ್ತದೆ. ತಮೋಪ್ರಧಾನರಿಂದ ಸತೋಪ್ರಧಾನರಾಗುವ ಯುಕ್ತಿಯನ್ನು ಬಾಬಾ ಬಹಳ ಸಹಜವಾಗಿ ತಿಳಿಸುತ್ತಿದ್ದಾರೆ. ತಂದೆಗೆ ಸರ್ವಶಕ್ತಿವಂತ ಎಂದು ಹೇಳಲಾಗುತ್ತದೆ. ಮನುಷ್ಯರಿಗೆ ಗೊತ್ತಿದೆ ಭಗವಂತ ಸರ್ವಶಕ್ತಿವಂತ ಆಗಿದ್ದಾರೆ. ಅವರು ಏನು ಬೇಕೋ ಅದನ್ನು ಮಾಡಲು ಸಾಧ್ಯವಿದೆ. ಸತ್ತಿರುವವರನ್ನು ಬದುಕಿಸಲು ಸಾಧ್ಯವಿದೆ ಎಂದು ಹೇಳುತ್ತಾರೆ. ಒಂದು ಸಾರಿ ಒಬ್ಬರು ಬರೆದಿದ್ದರು, ಒಂದು ವೇಳೆ ನೀನು ಭಗವಂತನೇ ಆಗಿದ್ದೇ ಆದರೆ ಈ ಸತ್ತ ನೊಣವನ್ನು ಬದುಕಿಸಿ ತೋರಿಸು ಎಂದು ಕೇಳುತ್ತಾರೆ. ಇಂತಿಂಥ ಪುರುಷರು ಇದ್ದಾರೆ, ಅವರು ಏನೇನೋ ಕೇಳುತ್ತಾರೆ, ಮೂರ್ಖರಂತೆ ಮಾತನಾಡುತ್ತಾರೆ. ತಂದೆ ತಿಳಿಸುತ್ತಾರೆ, ಮಂಗನ ಸಂಪ್ರದಾಯದವರಾಗಿದ್ದಾರೆ. ತಂದೆ ನಾವು ಮಕ್ಕಳಿಗೆ ಶಕ್ತಿಯನ್ನು ಕೊಡುತ್ತಾರೆ. ಈ ಶಕ್ತಿಯಿಂದಲೇ ನೀವು ರಾವಣನ ಮೇಲೆ ಜಯ ಪಡೆದುಕೊಳ್ಳುತ್ತೀರಿ. ಮಂಗಗಳಿಂದ ಮಂದಿರಕ್ಕೆ ಯೋಗ್ಯರಾಗುತ್ತೀರಿ. ಆದರೆ ಅವರು ಏನೇನೆಲ್ಲ ಬರೆದಿಟ್ಟಿದ್ದಾರೆ. ವಾಸ್ತವದಲ್ಲಿ ನೀವು ಎಲ್ಲರೂ ಸೀತೆಯರಾಗಿದ್ದೀರಿ. ನೀವೆಲ್ಲರನ್ನೂ ರಾವಣನಿಂದ ಬಿಡುಗಡೆ ಮಾಡಲು ಬಂದಿದ್ದೇನೆ. ಎಲ್ಲರೂ ರಾವಣನ ಸಂಪ್ರದಾಯದವರು ಆಗಿದ್ದೀರಲ್ಲವೇ? ರಾವಣನ ಮೂಲಕ ಎಂದೂ ನಿಮಗೆ ಸುಖ ಸಿಗಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ಎಲ್ಲರೂ ರಾವಣನ ಜೈಲಿನಲ್ಲಿ ಇದ್ದಾರೆ. ರಾಮನ ಜೈಲು ಎಂದು ಕರೆಯುವುದಿಲ್ಲ. ರಾಮ ಬರುವುದೇ ರಾವಣನ ಜೈಲಿನಿಂದ ನಮ್ಮನ್ನು ಬಿಡುಗಡೆ ಮಾಡಲು. ರಾವಣನಿಗೆ 10 ತಲೆಯನ್ನು ತೋರಿಸುತ್ತಾರೆ. 10 ತಲೆಗಳಿಗೆ 10 ಭುಜಗಳನ್ನು, ಕೈಗಳನ್ನು ತೋರಿಸುತ್ತಾರೆ. ತಂದೆ ತಿಳಿಸುತ್ತಾರೆ, 5 ಸ್ತ್ರೀಯ ತಲೆಗಳು, 5 ಪುರುಷನ ತಲೆಗಳು. ಅಂದರೆ ಪ್ರತಿಯೊಬ್ಬರಲ್ಲೂ 5 5 ವಿಕಾರಗಳಿದ್ದಾವೆ ತಾನೆ. ಇದನ್ನೇ ರಾವಣನ ರಾಜ್ಯ ಅಥವಾ 5 ವಿಕಾರಗಳ ರೂಪಿ ಮಾಯಾ ರಾಜ್ಯ ಎಂದು ಹೇಳಲಾಗುತ್ತದೆ. ಇವರ ಹತ್ತಿರ ಬಹಳ ಮಾಯೆ ಇದೆ ಎಂದು ಯಾರೂ ಹೇಳುವುದಿಲ್ಲ. ಮಾಯೆಯ ನಶೆ ಏರಿದೆ ಎಂದು ಹೇಳುತ್ತಾರೆ. ಬಹಳಷ್ಟು ಜನರು ಹಣಕ್ಕೇನೆ ಮಾಯೆ ಎಂದು ಹೇಳುತ್ತಾರೆ. ಹಣವನ್ನು ಸಂಪತ್ತು ಎಂದು ಹೇಳಲಾಗುತ್ತದೆ. ನೀವು ಮಕ್ಕಳಿಗೆ ಬಹಳಷ್ಟು ಸಂಪತ್ತು ಸಿಗಲಿದೆ. ನೀವು ಯಾರ ಹತ್ತಿರವೂ ಏನನ್ನೂ ಬೇಡುವ ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ಇದು ಶಿಕ್ಷಣ ಆಗಿದೆಯಲ್ಲವೇ? ಶಿಕ್ಷಣದಲ್ಲಿ ಎಂದಾದರೂ ಬೇಡುವುದು ಇರುತ್ತದೆ ಏನು? ಟೀಚರ್ಸ್ ಏನು ಓದಿಸುತ್ತಾರೆ ಅದನ್ನು ವಿದ್ಯಾರ್ಥಿಗಳು ಓದುತ್ತಾರೆ.
ಯಾರು ಎಷ್ಟು ಓದುತ್ತಾರೆ ಅಷ್ಟು ಪಡೆದುಕೊಳ್ಳುತ್ತಾರೆ. ಆದರೆ ಬೇಡುವ ಮಾತಿಲ್ಲ. ಇದರಲ್ಲಿ ಪವಿತ್ರತೆ ಬೇಕು. ಒಂದೊಂದು ಶಬ್ದಕ್ಕೂ ಎಷ್ಟೊಂದು ಬೆಲೆ ಇದೆ ನೋಡಿ. ಈ ಜ್ಞಾನದ ಒಂದೊಂದು ಶಬ್ದಕ್ಕೂ ಪದ್ಮದಷ್ಟು ಸಂಪಾದನೆ ಇದೆ. ಯಾವ ಶಬ್ದ? ತಂದೆಯನ್ನು ಗುರುತಿಸಿರಿ, ತಂದೆಯನ್ನು ನೆನಪು ಮಾಡಿರಿ. ನೀವು ಮಕ್ಕಳು ತಂದೆಯ ಪರಿಚಯವನ್ನು ಮಾಡಿಕೊಂಡಿದ್ದೀರಿ. ಹೇಗೆ ಆತ್ಮ ಬಿಂದುವಾಗಿದೆ, ನಾನೂ ಸಹ ಸುಪ್ರೀಂ ಆತ್ಮ ಆಗಿದ್ದೇನೆ, ಎವರ್ ಪವಿತ್ರ ಆಗಿದ್ದೇನೆ, ಶಾಂತಿಯ ಜ್ಞಾನದ ಪವಿತ್ರತೆಯ ಸಾಗರ ಆಗಿದ್ದೇನೆ. ಒಬ್ಬ ತಂದೆಯ ಮಹಿಮೆ ಇದೆ. ಎಲ್ಲರಿಗೂ ತಮ್ಮ ತಮ್ಮದೇ ಆದ ಸ್ಥಾನಮಾನವಿದೆ. ಈಶ್ವರ ಸರ್ವವ್ಯಾಪಿ ಎಂದು ಹೇಳುವುದು ಇದು ಸಹ ಅಂಧೇರಾ ನಗರಿ ಚೌಪಟ್ ರಾಜ ಎನ್ನುವಂತೆ ಆಗಿದೆ. ಈಶ್ವರ ಎಂದಾದರೂ ದುಃಖವನ್ನು ಕೊಡುತ್ತಾನ ಅಥವಾ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾನ? ಇಲ್ಲ. ಕೆಲವರು ಪರಮಾತ್ಮನಿಗೆ 24 ಅವತಾರ ಎಂದು ಬರೆದಿಟ್ಟಿದ್ದಾರೆ. ಮೀನು ಮೊಸಳೆಯ ಅವತಾರ, ವರಹ ಅವತಾರ, ಪರಶುರಾಮನ ಅವತಾರ ಎಂದು ಎಷ್ಟು ವ್ಯರ್ಥ ಮಾತುಗಳನ್ನು ಹೇಳಿದ್ದಾರೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಶಾಸ್ತ್ರಗಳಲ್ಲಿ ಏನೇನೆಲ್ಲ ಮಾತುಗಳನ್ನು ಬರೆದಿಟ್ಟಿದ್ದಾರೆ. ಸರ್ವವ್ಯಾಪಿ ಎನ್ನುವುದು ಮನುಷ್ಯ ಸಂಪ್ರದಾಯದಲ್ಲಿ ಇದೆ. ಕಾಡು ಪ್ರಾಣಿಗಳಲ್ಲಿಯೂ ಕಲ್ಲು ಮುಳ್ಳಿನಲ್ಲಿಯೂ ಪರಮಾತ್ಮ ಇದ್ದಾನೆ ಎಂದು ಹೇಳುತ್ತಾರೆ. ಕಣಕಣದಲ್ಲೂ ಭಗವಂತ ಇದ್ದಾನೆ ಎಂದು ನಾಟಕವನ್ನು ಸಹ ಮಾಡಿದ್ದಾರೆ. ಯಾರು ಆ ನಾಟಕವನ್ನು ನೋಡುತ್ತಾರೆ ಅವರಿಗೆ ಗೊತ್ತಾಗುತ್ತದೆ. ಯಾರು ಮಹಾವೀರ ಮಕ್ಕಳಿದ್ದಾರೆ ಆ ಮಹಾವೀರ ಮಕ್ಕಳಿಗೆ ಬಾಬಾ ಹೇಳುತ್ತಾರೆ, ನೀವು ಬಲೆ ಎಲ್ಲಿಯಾದರೂ ಹೋಗಿರಿ, ಸಿನಿಮಾ ನೋಡಿರಿ, ಆದರೆ ಅದರಲ್ಲಿ ಏನು ತಮಾಷೆ ಮಾಡುತ್ತಾರೆ ಎನ್ನುವುದನ್ನು ಕೇವಲ ಸಾಕ್ಷಿಯಾಗಿ ನೋಡಿರಿ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಎಲ್ಲರನ್ನೂ ರಾವಣ ಕಳ್ಳತನ ಮಾಡಿದ್ದಾನೆ. ಅಂದರೆ ಯಾರೆಲ್ಲ ಭಕ್ತರಿದ್ದಾರೆ ಆ ಭಕ್ತರನ್ನು ಭಕ್ತಿಯ ಭಾವನೆಯಿಂದ ಕಳ್ಳತನ ಮಾಡಿದ್ದಾನೆ. ನಾವೀಗ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ರಾವಣನ ರಾಜ್ಯ ಸಮಾಪ್ತಿಯಾಗುತ್ತದೆ. ಇದು ಬೇಹದ್ದಿನ ಮಾತಾಗಿದೆ. ಏನೆಲ್ಲ ಕತೆಗಳನ್ನು ಬರೆದಿಟ್ಟಿದ್ದಾರೆ ಅದು ಹದ್ದಿನ ಮಾತಾಗಿದೆ. ಈಗ ತಂದೆ ಹೇಳುತ್ತಿದ್ದಾರೆ, ನಾನು ನಿಮಗೆ ರಾವಣನ ರಾಜ್ಯದಿಂದ ಬಿಡುಗಡೆ ಮಾಡುತ್ತಿದ್ದೇನೆ. ನೀವು ಶಿವಶಕ್ತಿ ಸೈನ್ಯದವರಾಗಿದ್ದೀರಿ. ಶಿವ ಸರ್ವಶಕ್ತಿವಂತ ಆಗಿದ್ದಾರಲ್ಲವೇ? ಶಿವನಿಂದ ಶಕ್ತಿ ಪಡೆದುಕೊಳ್ಳುವಂತಹ ಶಿವನ ಸೈನ್ಯದವರು ನೀವಾಗಿದ್ದೀರಿ. ಇಲ್ಲಿ ಆರ್ಟಿಫಿಷಿಯಲ್ ಆಗಿ ಶಿವಸೈನ್ಯ
ಶಿವನ ಸೈನ್ಯ ಇದೆ ಎಂದು ಹೇಳುತ್ತಾರೆ. ಈಗ ನಿಮ್ಮ ಹೆಸರು ಏನು ಇಡಬೇಕು? ಶಿವಶಕ್ತಿಯರು. ಶಿವನಿಗೆ ಎಲ್ಲರೂ ಸಂತಾನರಾಗಿದ್ದೀರಿ. ಇಡೀ ವಿಶ್ವದ ಆತ್ಮರುಗಳು ಆ ತಂದೆಯ ಸಂತಾನರು. ಶಿವನಿಂದ ನಿಮಗೆ ಶಕ್ತಿ ಸಿಗುತ್ತದೆ. ನೀವು ಶಿವನಿಂದ ಶಕ್ತಿಯನ್ನು ಪಡೆದುಕೊಳ್ಳುವವರಾಗಿದ್ದೀರಿ. ಶಿವತಂದೆ ನಮಗೆ ಜ್ಞಾನವನ್ನು ಕಲಿಸುತ್ತಾರೆ. ಇದರಿಂದಲೇ ಎಷ್ಟು ದೊಡ್ಡ ಶಕ್ತಿ ಸಿಗುತ್ತದೆ. ನೀವು ಇಡೀ ವಿಶ್ವದ ಮೇಲೆ ಅರ್ಧಕಲ್ಪ ರಾಜ್ಯ ಮಾಡುತ್ತೀರಿ. ನಿಮ್ಮದು ಯೋಗಬಲದ ಶಕ್ತಿ, ಅವರದು ಬಾಹುಬಲದ ಶಕ್ತಿ. ಭಾರತದ ಪ್ರಾಚೀನ ರಾಜಯೋಗ ಗಾಯನದಲ್ಲಿ ಇದೆ, ಅವರದು ಬಾಹುಬಲ. ಭಾರತದ ಪ್ರಾಚೀನ ಯೋಗವನ್ನು ಕಲಿಯಲು ಇಷ್ಟಪಡುತ್ತಾರೆ. ಪ್ರಾಚೀನ ಯೋಗದಿಂದಲೇ ಸ್ವರ್ಗದ ಸ್ಥಾಪನೆಯಾಗುತ್ತದೆ. ಹೇಗೆ ಹೇಳುತ್ತಾರೆ, ಕ್ರಿಸ್ತ ಬರುವುದಕ್ಕಿಂತ ಇಷ್ಟು ವರ್ಷಗಳ ಮೊದಲು ಸ್ವರ್ಗ ಇತ್ತು ಎಂದು. ಹೇಗೆ ಆ ಸ್ವರ್ಗ ಸ್ಥಾಪನೆಯಾಯಿತು? ಯೋಗದಿಂದ. ನೀವು ಪ್ರವೃತ್ತಿ ಮಾರ್ಗದ ಸನ್ಯಾಸಿಗಳಾಗಿದ್ದೀರಿ. ಆ ಸನ್ಯಾಸಿಗಳು ಮನೆ ಮಠವನ್ನು ಬಿಟ್ಟು, ಹೆಂಡತಿ ಮಕ್ಕಳನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಪತ್ನಿಯನ್ನು ವಿಧವೆಯರನ್ನಾಗಿ, ಮಕ್ಕಳನ್ನು ಅನಾಥರನ್ನಾಗಿ ಮಾಡಿ ಕಾಡಿಗೆ ಹೋಗುತ್ತಾರೆ. ಅವರು ಯಾರೂ ಹೊಸ ಜಗತ್ತಿಗೆ ಹೋಗುವುದಿಲ್ಲ, ಅವರು ಕಾಡಿಗೆ ಹೋಗುತ್ತಾರೆ. ಆ ಸಮಯದಲ್ಲಿ ಸತೋಪ್ರಧಾನ ಆಗಿರುವ ಕಾರಣದಿಂದ ಅವರಲ್ಲಿ ಒಂದು ಆಕರ್ಷಣೆ ಇತ್ತು. ಆ ದ್ವಾಪರಯುಗದ ಸನ್ಯಾಸಿಗಳಿಗೆ ಅನೇಕ ಜನ ಅನುಯಾಯಿಗಳಾಗಿ ಅವರು ಕಾಡಿನಲ್ಲಿ ಇದ್ದರೂ ಸಹ ಎಲ್ಲಿದ್ದರೂ ಅಲ್ಲಿಗೆ ಹೋಗಿ ಊಟವನ್ನು ಕೊಟ್ಟು ಬರುತ್ತಿದ್ದರು. ಅವರು ಬೆಟ್ಟದ ಮೇಲೆ ಹೋಗಿ ಕುಳಿತು ತಪಸ್ಸು ಮಾಡುತ್ತಿದ್ದರೂ ಸಹ ಅಲ್ಲಿಗೆ ಹೋಗಿ ಕೊಡುತ್ತಿದ್ದರು. ಈಗ ಆ ರೀತಿ ಯಾರೂ ಇರಲು ಸಾಧ್ಯವಿಲ್ಲ, ಏಕೆಂದರೆ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ಯಾವಾಗ ಸತೋಪ್ರಧಾನರಾಗಿದ್ದರೋ ಆಗ ಇರುತ್ತಿದ್ದರು. ಈಗ ತಮೋಪ್ರಧಾನ ಆಗಿರುವ ಕಾರಣದಿಂದ ಎಲ್ಲರೂ ಇಲ್ಲೇ ಇದ್ದಾರೆ. ಪ್ರತಿಯೊಬ್ಬರೂ ಮೊದಲು ಸತೋಪ್ರಧಾನ ಆಗಿರುತ್ತಾರೆ, ನಂತರ ತಮೋಪ್ರಧಾನ ಆಗುತ್ತಾರೆ. ಡ್ರಾಮಾ ಅನುಸಾರ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಇಷ್ಟು ಸಣ್ಣ ಬಿಂದುವಿನಲ್ಲಿ ಎಷ್ಟು ದೊಡ್ಡ ಪಾತ್ರವಿದೆ. ಇದನ್ನು ಪ್ರಾಕೃತಿಕ ಎಂದು ಹೇಳಲಾಗುತ್ತದೆ. ಇಷ್ಟು ಸಣ್ಣ ಬಿಂದುವಿನಲ್ಲಿ 84 ಜನ್ಮಗಳ ಅವಿನಾಶಿಯಾದಂತಹ ಪಾತ್ರ ನಿಗದಿಯಾಗಿದೆ. ಈಗ ಆತ್ಮ ತಮೋಪ್ರಧಾನ ಆಗಿದೆ, ಕಬ್ಬಿಣ ಯುಗದಲ್ಲಿ ಇದೆ. ತಂದೆ ಸಂಪೂರ್ಣ ಶಕ್ತಿಶಾಲಿ ಬಂಗಾರದ ಯುಗವನ್ನಾಗಿ ಮಾಡುತ್ತಾರೆ. ನೀವೀಗ ಆ ತಂದೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಿ. ಇದು ಸಹ ನಾಟಕ ಮಾಡಲ್ಪಟ್ಟಿದೆ. ಆದರೆ ಪರಮಾತ್ಮ 1000 ಸೂರ್ಯಗಳಿಗಿಂತ ತೇಜೋಮಯವಾಗಿದ್ದಾನೆ ಎಂದು ಅಲ್ಲ.
ಯಾರಿಗೆ ಯಾವ ಭಾವನೆ ಮನಸ್ಸಿನಲ್ಲಿ ತುಂಬಿಕೊಂಡಿದೆ ಅದೇ ಭಾವನೆಯಿಂದ ಭಗವಂತನನ್ನು ನೋಡುತ್ತಾರೆ. ಕೆಲವರು ಭಗವಂತನ 1000 ಸೂರ್ಯಗಳಿಗಿಂತ ತೇಜೋಮಯ ಎನ್ನುವ ಭಾವನೆ ಮನಸ್ಸಿನಲ್ಲಿ ತುಂಬಿಕೊಂಡಾಗ ಅದೇ ಭಾವನೆಯಿಂದ ಭಗವಂತನನ್ನು ನೋಡುತ್ತಾರೆ. ಆಗ ಅವರ ಕಣ್ಣು ಕೆಂಪಾಗುತ್ತದೆ. ಆಗ ಭಗವಂತನಿಗೆ ಹೇಳುತ್ತಾರೆ, ಭಗವಂತ, ನಿನ್ನ ರೂಪವನ್ನು ನೋಡಿ ಸಹನೆ ಮಾಡಿಕೊಳ್ಳಲು ಆಗುತ್ತಿಲ್ಲ, ನಿನ್ನ ದರ್ಶನವನ್ನು ನಿಲ್ಲಿಸು ಎಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದ ಸಂಸ್ಕಾರವಾಗಿದೆ. ಇದು ಜ್ಞಾನ, ಇದರಲ್ಲಿ ಶಿಕ್ಷಣ ಇದೆ. ತಂದೆ ಶಿಕ್ಷಕರಾಗಿದ್ದಾರೆ. ಶಿಕ್ಷಕರಾಗಿ ನಾವು ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಆ ತಂದೆ ತಮೋಪ್ರಧಾನರಿಂದ ನಮ್ಮನ್ನು ಸತೋಪ್ರಧಾನರನ್ನಾಗಿ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಭಕ್ತಿ ಮಾರ್ಗಕ್ಕೋಸ್ಕರ ತಂದೆ ಹೇಳುತ್ತಾರೆ, ಕೆಟ್ಟದ್ದನ್ನು ಕೇಳಬೇಡಿರಿ, ಕೆಟ್ಟದ್ದನ್ನು ನೋಡಬೇಡಿರಿ, ಕೆಟ್ಟದ್ದನ್ನು ಮಾತನಾಡಬೇಡಿರಿ. ಈ ಮಾತನ್ನು ಯಾರು ಹೇಳಿದರು ಎನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಮೂಲತಃ ಮಂಗಗಳ ಚಿತ್ರವನ್ನು ಮಾಡಿ ತೋರಿಸಿದ್ದಾರೆ. ಆ ಚಿತ್ರಗಳನ್ನು ನೋಡಲು ಜಪಾನ್ನಿಂದಲೂ ಬರುತ್ತಿದ್ದರು. ಈಗ ಮನುಷ್ಯರ ಚಿತ್ರಗಳನ್ನು ಮಾಡಿ ತೋರಿಸುತ್ತಾರೆ. ಬಾಬಾ ನಳಿನಿ ಎನ್ನುವವರಿಗೆ ಮಾಡಿ ತೋರಿಸಲು ಹೇಳಿದ್ದರು. ನಳಿನಿ ಎನ್ನುವವರು ಆ ರೀತಿ ಮಾಡಿ ತೋರಿಸಿದರು. ಭಕ್ತಿ ಮಾರ್ಗದ ಮಾತುಗಳು ಬಿಲ್ಕುಲ್ ಕೇಳಬಾರದು. ಭಕ್ತಿ ಮಾರ್ಗ ಮನುಷ್ಯರಿಗೆ ಒಂದು ಭಾವನೆ, ನಶೆ ಇರುತ್ತದೆ. ಭಕ್ತಿ ಮಾರ್ಗದ ರಾಜ್ಯ ಇದಾಗಿದೆಯಲ್ಲವೇ? ಈಗ ಜ್ಞಾನದ ರಾಜ್ಯ ಇದೆ. ಭಕ್ತಿಗೂ ಜ್ಞಾನಕ್ಕೂ ವ್ಯತ್ಯಾಸ ಇದೆ ತಾನೆ? ಅದು ಭಕ್ತಿಯ ಕಲ್ಟ, ಇದು ಜ್ಞಾನದ ಕಲ್ಟ. ನಾವು ಮಕ್ಕಳಿಗೆ ಗೊತ್ತಿದೆ, ಜ್ಞಾನದಿಂದ ಸುಖ ಸಿಗುತ್ತದೆ. ಭಕ್ತಿಯಿಂದ ಏಣಿ ಕೆಳಗಿಳಿಯುತ್ತಾ ಬಂದಿದ್ದೇವೆ. ನಾವು ಮೊದಲು ಸತ್ಯಯುಗಕ್ಕೆ ಹೋಗುತ್ತೇವೆ, ನಂತರ ತಲೆಯ ಏನಿನ ರೀತಿ ನಿಧಾನವಾಗಿ ಕೆಳಗಿಳಿಯುತ್ತಾ ಬರುತ್ತೇವೆ. 1250 ವರ್ಷಗಳಲ್ಲಿ ಎರಡು ಕಲೆಗಳು ಕಡಿಮೆಯಾಗುತ್ತದೆ. ಚಂದ್ರನ ರೀತಿ ಉದಾಹರಣೆ ಇದೆಯಲ್ಲವೇ? ಚಂದ್ರನಿಗೂ ಸಹ ಗ್ರಹಣ ಹಿಡಿಯುತ್ತದೆ, ಕಲೆಗಳು ಕಡಿಮೆಯಾಗುತ್ತದೆ. ನಂತರ ಮತ್ತೆ 16 ಕಲಾ ಸಂಪೂರ್ಣನಾಗುತ್ತಾನೆ. ಅದು ಅಲ್ಪಕಾಲದ ಮಾತು, ಇದು ಬೇಹದ್ದಿನ ಮಾತು. ಈ ಸಮಯದಲ್ಲಿ ಎಲ್ಲರಿಗೂ ರಾಹುವಿನ ಗ್ರಹಣ ಹಿಡಿದಿದೆ. ಶ್ರೇಷ್ಠಾತಿ ಶ್ರೇಷ್ಠ ದಶೆ ಎಂದರೆ ಬೃಹಸ್ಪತಿಯ ದಶೆ, ಕನಿಷ್ಠಾತಿ ಕನಿಷ್ಠ ದಶೆ ಎಂದರೆ ರಾಹುವಿನ ದಶೆ. ರಾಹುವಿನ ದಶೆ ಬಂದಾಗ ಎಲ್ಲರೂ ಏಕ್ದಮ್ ದಿವಾಳಿಗಳಾಗುತ್ತಾರೆ. ಬೃಹಸ್ಪತಿಯ ದಶೆಯಿಂದ ಮೇಲೆ ಏರುತ್ತಾರೆ. ಆ ಬೇಹದ್ದಿನ ಮಾತನ್ನು ತಿಳಿದುಕೊಂಡಿಲ್ಲ. ಈಗ ರಾಹುವಿನ ದಶೆ ಎಲ್ಲರ ಮೇಲೆ ಇದೆ. ನೀವು ಮಕ್ಕಳಿಗೂ ಗೊತ್ತಿದೆ, ಆದರೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ರಾಹುವಿನ ದಶೆಯಿಂದ ನಾವೆಲ್ಲವನ್ನು ಕಳೆದುಕೊಳ್ಳುತ್ತೇವೆ, ಬಡವರಾಗುತ್ತೇವೆ. ಬೃಹಸ್ಪತಿಯ ದಶೆಯಿಂದ ಶ್ರೀಮಂತರಾಗುತ್ತೇವೆ. ಭಾರತ ಎಷ್ಟೊಂದು ಶ್ರೀಮಂತಿಕೆಯಲ್ಲಿ ಇತ್ತು. ಸತ್ಯಯುಗದಲ್ಲಿ ಕೇವಲ ಒಂದೇ ಭಾರತ ಇತ್ತು. ಸತ್ಯಯುಗದಲ್ಲಿ ರಾಮರಾಜ್ಯ ಪವಿತ್ರ ರಾಜ್ಯವಿತ್ತು. ಅದರ ಮಹಿಮೆಯನ್ನು ಅಪವಿತ್ರ ರಾಜ್ಯದವರು ಗಾಯನ ಮಾಡುತ್ತಾರೆ. ಅಂದರೆ ದೇವತೆಗಳ ಮಹಿಮೆಯನ್ನು ದ್ವಾಪರಯುಗದ ರಾಜರುಗಳು ಮಾಡುತ್ತಾರೆ. ನಾನು ನಿರ್ಗುಣಿ, ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು ಅಪವಿತ್ರರು ಅಂದರೆ ಮನುಷ್ಯರೆಲ್ಲರೂ ದೇವತೆಗಳ ಗುಣಗಾಯನ ಮಾಡುತ್ತಾರೆ. ಇಂತಹ ಸಂಸ್ಥೆಗಳೂ ಇದ್ದಾವೆ, ನಿರ್ಗುಣಿ ಸಂಸ್ಥೆ. ಅರೆ, ಈಗ ಇಡೀ ಜಗತ್ತೇ ನಿರ್ಗುಣಿಯಾಗಿದೆ. ಸಣ್ಣ ಮಕ್ಕಳಿಗೆ ಯಾವಾಗಲೂ ಮಹಾತ್ಮರು ಎಂದು ಹೇಳುತ್ತಾರೆ. ಆದರೆ ನೀವು ಮಕ್ಕಳು ಹೇಳುತ್ತೀರಿ ನಮ್ಮಲ್ಲಿ ಯಾವ ಗುಣವೂ ಇಲ್ಲ ಎಂದು. ಈ ಇಡೀ ಜಗತ್ತು ಇದೆ. ಈ ಇಡೀ ಜಗತ್ತಿನಲ್ಲಿ ಯಾರಲ್ಲಿಯೂ ಗುಣ ಇಲ್ಲದೇ ಇರುವುದಕ್ಕೆ ಕಾರಣ ರಾಹುವಿನ ದಶೆಯಾಗಿದೆ. ಈಗ ತಂದೆ ಹೇಳುತ್ತಿದ್ದಾರೆ, ದಾನವನ್ನು ಕೊಟ್ಟರೆ ಗ್ರಹಣ ಬಿಟ್ಟು ಹೋಗುತ್ತದೆ. ಈಗ ಎಲ್ಲರೂ ವಾಪಸ್ ಹೋಗಬೇಕಾಗಿದೆ. ದೇಹದ ಎಲ್ಲ ಧರ್ಮವನ್ನು ಬಿಟ್ಟು ತಮ್ಮನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಬೇಕು. ನಾವೀಗ ವಾಪಸ್ ಹೋಗಬೇಕು. ಪವಿತ್ರರಾಗದೇ ಇರುವ ಕಾರಣದಿಂದ ವಾಪಸ್ ಯಾರೂ ಹೋಗಲು ಸಾಧ್ಯವಿಲ್ಲ. ತಂದೆ ಅಬಾರಾಗಿದ್ದಾರೆ. ನಾವು ಮಕ್ಕಳಿಗೆ ಪವಿತ್ರರಾಗುವ ಯುಕ್ತಿಯನ್ನು ತಂದೆ ತಿಳಿಸುತ್ತಾರೆ. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿರಿ. ಕೆಲವು ಮಕ್ಕಳು ಬಾಬನಿಗೆ ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ಮರೆತು ಬಿಡುತ್ತೇವೆ ಎಂದು. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಪತಿತ ಪಾವನ ತಂದೆಯನ್ನು ಮರೆಯುತ್ತೇವೆ ಎಂದರೆ ನೀವು ಹೇಗೆ ಪಾವನರಾಗುತ್ತೀರಿ? ವಿಚಾರ ಮಾಡಿರಿ, ನೀವು ಏನು ಹೇಳುತ್ತಿದ್ದೀರಿ ಎಂದು. ಪ್ರಾಣಿಗಳೂ ಸಹ ಎಂದೂ ಈ ರೀತಿ ಹೇಳುವುದಿಲ್ಲ, ನಾವು ನಮ್ಮ ತಂದೆಯನ್ನು ಮರೆಯುತ್ತೇವೆ ಎಂದು. ನೀವು ಏನು ಹೇಳುತ್ತಿದ್ದೀರಿ? ನಿಮ್ಮ ಬೇಹದ್ದಿನ ತಂದೆ ನಾನಾಗಿದ್ದೇನೆ. ನೀವು ಬಂದಿರುವುದೇ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಲು. ನಿರಾಕಾರ ತಂದೆ ಸಾಕಾರದಲ್ಲಿ ಬಂದು ನಾವು ಮಕ್ಕಳಿಗೆ ಓದಿಸುತ್ತಿದ್ದಾರೆ ಅಲ್ಲವೇ? ಈಗ ನಾವು ಮಕ್ಕಳಿಗೆ ಗೊತ್ತಿದೆ ತಂದೆ ಇವರಲ್ಲಿ ಪ್ರವೇಶ ಮಾಡಿದ್ದಾರೆ ಎಂದು. ಇಬ್ಬರು ಇದ್ದಾರೆ, ಒಬ್ಬರು ಬಾಬಾ, ಇನ್ನೊಬ್ಬರು ದಾದಾ. ಇಬ್ಬರು ಆತ್ಮಗಳು ಭ್ರುಕುಟಿಯ ಮಧ್ಯದಲ್ಲಿ ಇದೆ. ಮತ್ತೆಲ್ಲಿ ಇರುತ್ತಾರೆ? ಬಾಪ್ ದಾದಾ ಅವಶ್ಯವಾಗಿ ಎರಡು ಆತ್ಮಗಳು ಅವರು ಭ್ರುಕುಟಿಯ ಮಧ್ಯದಲ್ಲಿಯೇ ಇರುತ್ತಾರೆ. ಒಬ್ಬರು ಶಿವಬಾಬಾ, ಇನ್ನೊಬ್ಬರು ಬ್ರಹ್ಮನ ಆತ್ಮ.
ನೀವೆಲ್ಲರೂ ಪ್ರಜಾಪಿತ ಬ್ರಹ್ಮನಿಗೂ ಮಕ್ಕಳಾಗಿದ್ದೀರಿ, ಶಿವನ ಶಕ್ತಿಯರೂ ಆಗಿದ್ದೀರಿ. ನಿಮಗೆ ಜ್ಞಾನ ಸಿಗುತ್ತಿದೆ. ನಾವು ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ ಎನ್ನುವುದು ನೀವು ಮಕ್ಕಳಿಗೆ ಗೊತ್ತಿದೆ. ಪ್ರಜಾಪಿತ ಬ್ರಹ್ಮನ ಮೂಲಕ ನಾವು ಸಹೋದರ ಸಹೋದರಿಯರಾಗುತ್ತೇವೆ. ತಂದೆಯ ನೆನಪು ಪಕ್ಕಾ ಇರಬೇಕು. ಆದರೆ ಬಾಬನೂ ಸಹ ನೋಡುತ್ತಾರೆ, ಕೆಲವು ಸಹೋದರ ಸಹೋದರಿಯರಲ್ಲಿಯೂ ಸಹ ನಾಮರೂಪದ ಆಕರ್ಷಣೆ ಇರುತ್ತದೆ. ಅವರಲ್ಲಿಯೂ ಅನೇಕ ವಿಕಲ್ಪದ ವಿಚಾರಗಳು ನಡೆಯುತ್ತವೆ. ಒಳ್ಳೆಯ ಸುಂದರ ಶರೀರವನ್ನು ನೋಡಿದಾಗ ವಿಕಲ್ಪಗಳು ಬರುತ್ತದೆ ತಾನೆ. ಈಗ ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಸಹೋದರ ಸಹೋದರ ಎಂದು ತಿಳಿದುಕೊಳ್ಳಿರಿ, ಆಗ ಏನೂ ಆಗುವುದಿಲ್ಲ. ಸ್ತ್ರೀಯರ ಆಕರ್ಷಣೆ ಆಗುತ್ತದೆ. ಅವರ ರೂಪ ಈ ರೀತಿ ಇದೆ, ಆ ರೀತಿ ಇದೆ ಎಂದು ಸ್ತ್ರೀಯರ ಸೌಂದರ್ಯಕ್ಕೆ ಬಹುಮಾನ ಸಿಗುತ್ತದೆ. ಈ ರೀತಿ ಎಂದಾದರೂ ಕೇಳಿದ್ದೀರಾ, ಪುರುಷರ ಸೌಂದರ್ಯಕ್ಕೆ ಬಹುಮಾನ ಸಿಗುತ್ತದೆ ಎಂದು? ಸ್ತ್ರೀಯರು ಎಷ್ಟೊಂದು ಮೋಹಿತರನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಪ್ ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಅದೃಷ್ಟವಂತರಾಗಿರಿ. ತಾವು ಮಕ್ಕಳು ಸದಾ ಖುಷಿಯಾಗಿದ್ದೀರಾ? ಯಾರು ಸದಾ ಖುಷಿಯಾಗಿರುತ್ತಾರೆ ಅವರಿಗೇನೆ ಅದೃಷ್ಟವಂತರು ಎಂದು ಹೇಳಲಾಗುತ್ತದೆ. ಸದಾ ಖುಷಿ ಹೇಗೆ ಇರುತ್ತದೆ? ಶಕ್ತಿ ಮತ್ತು ಖುಷಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೆ ಆಧಾರ ಶ್ರೇಷ್ಠ ಕರ್ಮವಾಗಿದೆ. ಸದಾ ಶ್ರೇಷ್ಠ ಕರ್ಮವನ್ನು ಮಾಡಬೇಕಾದರೆ ಯಾವಾಗ ಕರ್ಮ ಮತ್ತು ಯೋಗ ಎರಡೂ ಜೊತೆ ಜೊತೆಗೆ ಇರುತ್ತದೆ, ಆಗ ಸದಾ ಶ್ರೇಷ್ಠ ಕರ್ಮವಾಗುತ್ತದೆ. ಅಂದರೆ ಕರ್ಮಯೋಗಿಗಳಾಗಬೇಕು. ಒಂದು ಕಡೆ ಕುಳಿತೇ ಯೋಗ ಮಾಡುವುದಲ್ಲ, ಕರ್ಮಯೋಗಿಗಳೂ ಆಗಬೇಕು. ತಂದೆಯನ್ನು ಜೊತೆಗಿಟ್ಟುಕೊಳ್ಳಬೇಕು. ಆಗಲೇ ಮಾಯೆಯಿಂದ ದೂರ ಇರುತ್ತೇವೆ ಮತ್ತು ಸದಾ ಖುಷಿಯಾಗಿ ಇರುತ್ತೇವೆ. ಒಳ್ಳೆಯದು. ಓಂ ನಮಃ ಶಿವಾಯ.